ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ದಿವಸಕ್ಕೆ ಪ್ರಾಮುಖ್ಯತೆ ಏನಂತಂದ್ರೆ, ಈ ದೇಶದ ಮಹಾನ್ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರು ಲಾಲಾ ಲಜಪತ್ ರಾಯ್ ಅವರು 1928 ನವೆಂಬರ್ 17ಕ್ಕೆ ಹುತಾತ್ಮರಾಗ್ತಾರೆ. ಅವರು ಆ ಬ್ರಿಟಿಷ್ ಸರ್ಕಾರ ಸೈಮನ್ ಕಮಿಷನ್ ತಗೊಂಡ್ಬಂದಾಗ ಸೈಮನ್ ಗೋ ಬ್ಯಾಕ್ ಅಂತೇಳಿ ಘೋಷಣೆ ಕೂಗ್ತಾ ಲಾಹೋರಿನ ರೈಲ್ವೆ ಸ್ಟೇಷನ್ ಮುಂದ್ಗಡೆ ಅವ್ರ ಮೇಲೆ ಲಾಠಿ ಚಾರ್ಜ್ ಆಗ್ತದೆ. ಅವರಲ್ಲೇ ಪ್ರಾಣವನ್ನು ಅರ್ಪಿಸ್ತಾರೆ. ಆ ಒಂದು ಹುತಾತ್ಮ ಲಾಲಾ ಲಜಪತ್ ರಾಯ್ ಅವರ ನೆನಪಿನಲ್ಲಿ ದೇಶದಾದ್ಯಂತ ನಾವು ಇವತ್ತ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಯಾಕೆ ಈ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ? ಯಾಕಂತಂದ್ರೆ ಕಳೆದ 2020ರಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸುಮಾರು 500 ರೈತ ಸಂಘಟನೆಗಳು SKM ನೇತೃತ್ವದಲ್ಲಿ ಹೋರಾಟ ಮಾಡಿದ್ರು. ಡೆಲ್ಲಿನಲ್ಲಿ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಂಡ್ರು. ಆದರೆ ಅಲ್ಲಿ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ರೈತರು ಚಳವಳಿನ ವಾಪಸ್ ತಗೊಂಡ್ರೆ ನಾವು ಅವರಿಗೆ ಬೆಂಬಲ ಬೆಲೆಯನ್ನ ಖಾತ್ರಿಪಡಿಸ್ತೀವಿ, ವಿದ್ಯುತ್ ಖಾಸಗೀಕರಣವನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಹಾಗೂ ರೈತರ ಸಾಲ ಮನ್ನಾವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕಳೆದ 4 ವರ್ಷಗಳಿಂದ ಈ ಒಂದು ಬೇಡಿಕೆಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಇವತ್ತು ಅವರು ಬೆಂಬಲ ಬೆಲೆ ಖಾತ್ರಿಯನ್ನು ಜಾರಿಗೊಳಿಸಕ್ಕೆ ತಯಾರಿಲ್ಲ. ವಿದ್ಯುತ್ ಖಾಸಗೀಕರಣ 2023ರ ಬಿಲ್ಲು ತೂಗುಕತ್ತಿ ನಮ್ಮ ತಲೆ ಮೇಲೆ ಇದೆ. ಇದು ಜಾರಿಯಾದ್ರೆ ರೈತರೆಲ್ಲ ಪಂಪ್ ಸೆಟ್ಗಳಿಗೆ ಈಗೇನು 10,000 ಫ್ರೀ ಇದೆ, 10 HP ವರೆಗೆ ಆ ವಿದ್ಯುತ್ನ ಇನ್ನು ಮುಂದೆ ಮೀಟರ್ ಕೊಡಿಸ್ತಾರೆ. ಮೀಟರ್ ಕೊಡಿಸಿದ್ರೆ ಪ್ರತಿ ಮೀಟರ್ನಿಂದ ತಿಂಗಳಿಗೆ 2,000 3,000 ಬಿಲ್ ಬರ್ತದೆ. ರೈತರು ಉಳುಮೆ ಮಾಡ್ಲಿಕ್ಕಾಗಲ್ಲ, ಜೀವನ ಮಾಡ್ಲಿಕ್ಕಾಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆದ್ದರಿಂದ ಇದನ್ನ ನಾವು ತೀವ್ರವಾಗಿ ಇವತ್ತ ವಿರೋಧಿಸ್ತಾ ಇದೀವಿ. ಆಮೇಲೆ ರೈತರಿಗೆ ಪಿಂಚಣಿ ಕೊಡ್ಬೇಕಂತ ಬೇಡಿಕೆ ಇದೆ. ಇವತ್ತ 60 ವರ್ಷ ಆಗಿರುವಂತ ರೈತರಿಗೆ 10,000 ರೂಪಾಯಿ ತಿಂಗಳಿಗೆ ಪಿಂಚಣಿ ಕೊಡ್ಬೇಕಂತೇಳಿ, ಮತ್ತು ರೈತರು ಮಾಡಿರುವ ಎಲ್ಲ ಸಾಲಗಳನ್ನ ಒಂದ್ಸರ್ತಿ ಮನ್ನಾ ಮಾಡ್ಬೇಕಂತೇಳಿ ಬೇಡಿಕೆ ಇದೆ. ಯಾಕಂದ್ರೆ ಈ ಸರ್ಕಾರ, ಕೇಂದ್ರ ಸರ್ಕಾರ ಕಳೆದ 3-4 ವರ್ಷಗಳಲ್ಲಿ 15 ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲವನ್ನ ಮನ್ನಾ ಮಾಡಿದರೆ. ಯಾರ್ದು? ಬಂಡವಾಳಗಾರರು, ಕಾರ್ಪೊರೇಟ್ ಮನೆತನದವ್ರದ್ದು, ಅಗರ್ಭ ಶ್ರೀಮಂತರು, ಅಂಬಾನಿ ಅದಾನಿ ಅಂತವ್ರದ್ದು 14 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದಾರೆ. ಆದರೆ ನಮ್ಮ ರೈತರಿಗೆ ಬೆಂಬಲ ಬೆಲೆ ಕೊಡಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾರೆ. ಇಡೀ 23 ಬೆಳೆಗಳಿಗೆ ಬೆಂಬಲ ಬೆಲೆ ಖರೀದಿ ಮಾಡ್ಬೇಕಂದ್ರೆ ಕೇವಲ 2 ಲಕ್ಷ ರೂಪಾಯಿ ಕೋಟಿ ಬೇಕಷ್ಟೇನೆ. ಬಂಡವಾಳಗಾರರಿಗೆ 14 ಲಕ್ಷ ರೂಪಾಯಿ ಕೋಟಿ ಕೊಡ್ಲಕ್ಕೆ ಇವ್ರ ಹತ್ರ ದುಡ್ಡಿದೆ. ಬೆಂಬಲ ಬೆಲೆ ಕಾನೂನುಬದ್ಧಗೊಳಿಸಲಿಕ್ಕೆ, ಕಾಯ್ದೆ ಮಾಡಲಿಕ್ಕೆ ಕೇವಲ 2 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಲಿಕ್ಕೆ ತಯಾರಿಸಿದ್ರು ಕೇಂದ್ರ ಸರ್ಕಾರ. ಅಂದ್ರೆ ಈ ಇವತ್ತಿನ ಕೇಂದ್ರ ಸರ್ಕಾರ ಆಗಲಿ ಅಥವಾ ನಮ್ಮ ರಾಜ್ಯದಲ್ಲಿರುವಂತಹ ರಾಜ್ಯ ಸರ್ಕಾರ ಆಗಲಿ ಬಂಡವಾಳಗಾರರ ಪರವಾಗಿದ್ದಾರೆ, ಕಾರ್ಪೊರೇಟ್ ಮನೆತನಗಳ ಪರವಾಗಿದ್ದಾರೆ, ಶ್ರೀಮಂತರ ಸೇವೆ ಮಾಡ್ತಾ ಇದ್ದಾರೆ. ಅಗಾಧವಾದಂತಹ ಭೂಮಿಯನ್ನ ಇವತ್ತು ರಾಜ್ಯ ಸರ್ಕಾರ ಜಿಂದಾಲ್ ಕಂಪನಿ ಕೊಡ್ತಾ ಇದ್ದಾರೆ. 3600 ಎಕರೆ ಜಮೀನನ್ನ ಬರೇ 1.5 ಲಕ್ಷ ರೂಪಾಯಿನಲ್ಲಿ ಕೊಡ್ತಾ ಇದ್ದಾರೆ. 1.5 ಲಕ್ಷ ರೂಪಾಯಿಗೆ ಎಕರೆ ಅನ್ನುವ ರೀತಿಯಲ್ಲಿ ಕೊಡ್ತಾ ಇದ್ದಾರೆ.
ಆದ್ರೆ ನಮ್ಮ ರೈತರಿಗೆ 60 ವರ್ಷ 70 ವರ್ಷ ಉಳುಮೆ ಮಾಡಿರುವಂತ ರೈತರಿಗೆ ಹಕ್ಕುಪತ್ರ ಕೊಡ್ತಾ ಇಲ್ಲ. ಹಕ್ಕುಪತ್ರ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ. ಯಾಕಂದ್ರೆ ರೈತರು ಬಡವರು, ಅವ್ರಿಗೆ ಜಮೀನಿಲ್ಲ, ಮುಳ್ಳು ಕಂಟೆನಲ್ಲಿ ಬಿತ್ಕೊಂಡು ಬೀಜ ಬಿತ್ತಿ ಬೆಳೀತಾ ಇದ್ರೆ ಅಂತರ ಬಗರು ಉಳುಮೆ ಮಾಡಿರುವಂತ ರೈತರಿಗೆ ಇವತ್ತಿನವರೆಗೆ ಕೂಡ ಹಕ್ಕುಪತ್ರ ಕೊಟ್ಟಿಲ್ಲ. ಹಕ್ಕುಪತ್ರ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಹೋರಾಟವನ್ನ ಕೈಗೊಂಡಿದ್ದೀವಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇವತ್ತ ಈ ಒಂದು
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?